ಹಾಕ್ಕೊಳ್ಬೇಕು,
ಈ ರೀತಿಯಾಗಿ ಈಸಿಲಿ ಎರಡು ಸೈಡು ಕೆತ್ಕೊಳ್ಬೇಕು.
ಜಾಗರೂಕತೆಯಿಂದ ಹಾಕಬೇಕು, ಕೈಗೆ ತಾಗುತ್ತೆ ನೋಡಿ. ನಾನು ಸಪೋರ್ಟ್ ಕೊಟ್ಕೊಂಡಿದ್ದೆ ನೋಡಿ, ಈ ರೀತಿ ಸಪೋರ್ಟ್ ಕೊಟ್ಕೊಂಡ್ರೆ ನೋಡಿ ಫುಲ್ ಬಲ್ತು ಕೂಡ ಇಲ್ಲ, ಫುಲ್ ಎಳೆದು ಕೂಡ ಇಲ್ಲ ನೋಡಿ. ತುಂಬ ಚೆನ್ನಾಗಿದೆ ಇದು ಹೆಣೆ ನನಗೆ.
ನೋಡಿ, ಇದಕ್ಕೂ ಹೂವು ಬರ್ತಾ ಇತ್ತು ನೋಡಿ ಇಲ್ಲಿ.
ಹಾಂ, ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಕಸಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಮಾವಿನ ಕಸಿಗಳ ಹಲವಾರು ರೀತಿಗಳ ಬಗ್ಗೆ ಹಾಕಿದ್ದೇವೆ, ಹಲಸಿನ ಕಸಿಗಳಲ್ಲಿ ಹಲವಾರು ರೀತಿಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಸೊ ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಬದನೆಕಾಯಿಯ ಕಸಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ವಿಸ್ತಾರವಾಗಿ ವಿಸ್ತೃತವಾಗಿ ತೋರಿಸ್ತೇವೆ ನಿಮಗೆ. ಸೊ ಬದನೆಕಾಯಿ ಕಸಿಯಲ್ಲಿ ಅಥವಾ ಯಾವುದೇ ಒಂದು ನಾವು ಕಸಿ ಮಾಡುವಾಗ ಎರಡು ರೀತಿಯ ಗಿಡಗಳ ಅವಶ್ಯಕತೆ ನಮಗೆ ಇರುತ್ತೆ. ಒಂದು ತಾಯಿ ಗಿಡ ಇರುತ್ತೆ, ಒಂದು ಮಗು ಗಿಡ ಇರುತ್ತೆ. ತಾಯಿ ಗಿಡ ಅಂತ ಹೇಳಿದ್ರೆ ಬೇರಿಂದ ಯಾವ ಗಿಡ ಇರುತ್ತೆ ಅದಕ್ಕೆ ತಾಯಿ ಗಿಡ ಅಂತ ಹೇಳ್ತಾರೆ. ಮೇಲ್ಗಡೆ ಯಾವ ಹಣ್ಣಿನ ಒಂದು ಯಾವ ಗಿಡದ ಒಂದು ನಮಗೆ ಪೀಕ್ ಬೇಕು ಅದಕ್ಕೆ ನಾವು ಮಗು ಗಿಡ ಅಂತ ಹೇಳ್ತೇವೆ. ಸೊ ಇದರಲ್ಲಿ ನಾವು ಬದನೆಕಾಯಿ ಕಸಿ ಮಾಡೋದ್ರಲ್ಲಿ ನಾವು ಕೂಡ ಎರಡು ಗಿಡಗಳನ್ನು ನಾವು ಚೂಸ್ ಮಾಡ್ಕೊಳ್ಬೇಕು. ಒಂದು ತಾಯಿ ಗಿಡ, ಒಂದು ಮಗು ಗಿಡ ನಾವು ಚೂಸ್ ಮಾಡ್ಕೊಳ್ಬೇಕು. ಇದರಲ್ಲಿ ಹೆಚ್ಚಿನದಾಗಿ ಎಲ್ಲರೂ ಮಾಡು ಎಲ್ಲರೂ ಬದನೆಕಾಯಿ ಕಸಿ ಮಾಡುವಾಗ ಈ ಒಂದು ಗಿಡವನ್ನು ಚೂಸ್ ಮಾಡ್ಕೊಳ್ತಾರೆ ತಾಯಿ ಗಿಡವಾಗಿ. ಇದಕ್ಕೆ ನಾವು ಕಾಡು ಬದನೆ ಅಂತ ಹೇಳ್ತೇವೆ, ಚೆರಿ ಬದನೆ ಅಂತ ನಾವು ಹೇಳ್ತೇವೆ ನಮ್ಮ ಆಡು ಭಾಷೆಯಲ್ಲಿ. ಹಾಗೆ ಕೂಡ ಸುಂಡಿ ಸುಂಡೆ ಗಿಡ ಅಂತ ಕೂಡ ಇದಕ್ಕೆ ನಾವು ಹೇಳ್ತೇವೆ. ಇದಕ್ಕೆ ಚಿಕ್ಕ ಚಿಕ್ಕ ಚೆರಿ ರೀತಿಯ ಬದನೆಕಾಯಿ ಅಂತ ಒಂದು ಕಾಯಿ ಬಿಡುತ್ತೆ ಇದಕ್ಕೆ. ನೋಡಿ, ಈ ಇದು ಹೂ ಬಿಟ್ಟಿದೆ ಇನ್ನು ಇದಕ್ಕೆ. ಮಳೆಗಾಲ ಸ್ಟಾರ್ಟ್ ಆಗಿದೆ ಅಷ್ಟೇ, ಹೂ ಬಿಟ್ಟಿದೆ. ಫುಲ್ ಮುಳ್ಳಿರುತ್ತೆ ನೋಡಿ ಇದಕ್ಕೆ. ನೋಡಿ, ಈ ರೀತಿಯಾಗಿ ಮುಳ್ಳಿರುತ್ತೆ ಇದಕ್ಕೆ. ನಿಮ್ಮ ಬಳಿಯಲ್ಲಿ ಈ ಗಿಡಕ್ಕೆ ಏನಂತ ಹೇಳ್ತಾರೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ನೋಡಿ, ಇದು ಸುಂಡೆ ಗಿಡ. ಸೊ ಇದಕ್ಕೆ ನಾವು ತಾಯಿ ಗಿಡ ಅಂತ ಹೇಳ್ತೇವೆ. ನಿಮಗೆ ಬದನೆಕಾಯಿ ಕಸಿ ಮಾಡುವಾಗ ಇದರ ಒಂದು ಸಣ್ಣ ಮರಿ ಇರುತ್ತಲ್ಲ, ಅದನ್ನು ನೀವು ಚೂಸ್ ಮಾಡ್ಕೊಳ್ಬೇಕು. ಈ ಒಂದು ಬದನೆಕಾಯಿ ಹಣ್ಣಾದ ನಂತರ ಅದರ ಬೀಜಗಳನ್ನು ನಾವು ಕವರಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಹಾಕಿ ನೆಟ್ಟಿ ಇಟ್ಕೊಳ್ಬೇಕು. ಸೊ ಅದರ ಸಸಿಗಳನ್ನು ನಾವು ಕವರಲ್ಲಿ ನೆಟ್ಟಿ ಇಟ್ಕೊಳ್ಬೇಕು. ಕಡಿಮೆ ಅಂದರೂ ಕೂಡ ನಮಗೆ ಕಸಿ ಮಾಡಲಿಕ್ಕೆ ಈ ತಾಯಿ ಗಿಡ ಎರಡು ತಿಂಗಳಿನ ತಾಯಿ ಗಿಡ ಬೇಕು. ಎರಡರಿಂದ ಮೂರು ತಿಂಗಳು, ನಾಲ್ಕು ತಿಂಗಳು ಆ ರೀತಿ ಗಿಡ ಬೇಕಾಗುತ್ತೆ ನಮಗೆ. ಮತ್ತೆ ನೋಡಿ, ಇದು ನೋಡಲಿಕ್ಕೆ ಸೇಮ್ ಥೇಟ್ ಬದನೆಕಾಯಿ ಗಿಡನ ಅಂತ ಹೇಳ್ತಾರೆ. ಇದು ಮರಿ ಇದ್ದಾವಾಗ ಯಾರು ಕೂಡ ಅದಕ್ಕೆ ಡಿಫ್ರೆನ್ಷಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಕಾಡು ಬದನೆ ಅಥವಾ ಸುಂಡೆ ಗಿಡ ಅಂತ ಡಿಫ್ರೆನ್ಷಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೇಮ್ ಬದನೆ ಗಿಡ ಥರನೇ ಇರುತ್ತೆ. ಸೊ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಈ ಸಂಚಿಕೆಗೆ. ಇವತ್ತು ನಾನು ನಿಮಗೆ ಬದನೆಕಾಯಿ ಕಸಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ವಿಸ್ತೃತವಾಗಿ ಹೇಳ್ತೇನೆ. ಇದಕ್ಕೆ ದೊಡ್ಡ ದೊಡ್ಡ ಆಯುಧಗಳು ಬೇಕಂತಾನೆ ಇಲ್ಲ, ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದು ಇದನ್ನು. ಮನೆಯಲ್ಲೇ ಇರುವಂತಹ ಒಂದು ಚಿಕ್ಕ ಚಿಕ್ಕ ಆಯುಧಗಳನ್ನು ಬಳಸಿಕೊಂಡು ಹೇಗೆ ನಾವು ಬದನೆಕಾಯಿ ಕಸಿಯನ್ನು ಮಾಡಬೇಕು ಅನ್ನೋದನ್ನು ಹೇಳ್ತೇನೆ. ಬನ್ನಿ ಇವಾಗ ಇದು ಸುಂಡೆ ಗಿಡ ಆಯಿತು. ಇದರ ಮರಿಗಳು ನಮ್ಮ ತೋಟದಲ್ಲಿ ತುಂಬ ಹುಟ್ಕೊಂಡಿದೆ. ಅದೇ ಒಂದು ಮರಿಗೆ ನಾನು ಕಸಿ ಮಾಡಿ ತೋರಿಸ್ತೇನೆ. ಬನ್ನಿ ಇವಾಗ ಮರಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಇದೆ ಅಂತ. ನೋಡಿ ವೀಕ್ಷಕರೇ, ಇದು ನಮ್ಮ ಮಗು ಗಿಡ. ಇದು ಒಳ್ಳೆ ಜಾತಿಯ ಒಂದು ಬದನೆಕಾಯಿ ಗಿಡ. ಇದಕ್ಕೆ ಕಸಿ ಮಾಡಿ, ಇದು ಇದು ಕೂಡ ನಾವೇ ಕಸಿ ಮಾಡಿರುವಂಥ ಗಿಡ. ಇದು ಕಸಿ ಮಾಡಿ ಸುಮಾರು ಒಂದು ಐದು ವರ್ಷ ಆಯಿತು, ಇನ್ನೂವರೆಗೆ ತುಂಬ ಚೆನ್ನಾಗಿದೆ. ತುಂಬ ಬದನೆಕಾಯಿಗಳು ಗೊಂಚಲು ಗೊಂಚಲಾಗಿ ಬಿಡುತ್ತೆ ಇದಕ್ಕೆ. ಆದರೆ ಈಗ ಸೀಸನ್ ಇಲ್ಲದೆ ಇರೋ ಕಾರಣ ಇದಕ್ಕೆ ಹೊಸದಾಗಿ ಈಗ ಹೂವು ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಹೊಸದಾಗಿ ಹೂವು ಬರುವಂಥ ಸಮಯ ಇದು. ನೋಡಿ, ಇಲ್ಲೂ ಕೂಡ ಹೂವಿದೆ. ತುಂಬ ಗೊಂಚಲು ಗೊಂಚಲಾಗಿ ಬಿಡುತ್ತೆ ಇದಕ್ಕೆ. ತುಂಬ ಒಳ್ಳೆ ಉದ್ದುದ್ದ ಬದನೆಕಾಯಿ ಇದು. ಸೊ ಇದರ ಒಂದು ಹೆಣೆಯನ್ನು ನಾನು ಇವತ್ತೇ ನಿಮಗೆ ಗ್ರಾಫ್ಟ್ ಮಾಡಿ ತೋರಿಸ್ತೇನೆ. ಇದು ನಮ್ಮ ಮಗು ಗಿಡ. ವೀಕ್ಷಕರೇ, ತುಂಬ ಜನರು ಕಸಿ ಅಂತ ಹೇಳಿದರೆ ತುಂಬ ಕಷ್ಟದಾಯಕವಾದಂಥ ಒಂದು ಕೆಲಸ, ಕಸಿ ಆಗೋದಿಲ್ಲ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಅದನ್ನು ಕರೆಕ್ಟಾಗಿ ಒಂದು ಕ್ರಮವನ್ನು ಅನುಸರಿಸಿಕೊಂಡು ಕಸಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಆ ಕಸಿ ನಿಮ್ಮದು ಸಕ್ಸಸ್ ಆಗೇ ಆಗುತ್ತೆ. ಸೊ ಹಾಗಾಗಿ ಯಾವ ಒಂದು ಕರೆಕ್ಟ್ ಆದಂಥ ಕ್ರಮ ಯಾವುದು ಅನ್ನೋದನ್ನು ನಾನು ಇವತ್ತು ತೋರಿಸ್ತೇನೆ ನಿಮಗೆ. ನೋಡಿ, ಮಗು ಒಂದು ಮಗು ಕಾಂಡವನ್ನು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ ಹೇಳಿದರೆ, ಈ ರೀತಿಯಾಗಿ ಫುಲ್ ಬಲ್ತಿರಬಾರ್ದು. ನೋಡಿ ಇಲ್ಲಿ ನೋಡಿ, ಇಲ್ಲಿ ಬಲ್ತಿದ್ದಿದೆ ಅಲ್ಲ, ಈ ರೀತಿಯಾಗಿ ಫುಲ್ ಬಲ್ತಿದ್ದು ಕೂಡ ಇರಬಾರ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಫುಲ್ ಎಳೆ ಕೂಡ ಇರಬಾರ್ದು. ಮಿಡಲ್ ಒಂದು ಟೀನೇಜ್ ಅಂತ ಹೇಳ್ಬೋದು ನಾವು. ಆ ರೀತಿಯಾದಂಥ ಒಂದು ಟೊಂಗೆ ನಾವು ಚೂಸ್ ಮಾಡ್ಕೊಳ್ಬೇಕು. ಗಿಡದಲ್ಲೇ ಒಂದು ಟೀನೇಜ್ ಅಂತ ಹೇಳ್ಬೋದು ನಾವು. ಆ ರೀತಿಯಾದಂಥ ಒಂದು ಟೊಂಗೆ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡೋಣ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹುಡುಕ್ತಾ ಇದ್ದಾನೆ. ಹ್ಮ್, ಇದು ಚೆನ್ನಾಗಿದೆ ಅನ್ಸುತ್ತೆ ನನಗೆ. ನೋಡಿ, ಹಾಂ, ಅದೇ ಮೇನು, ಇದನ್ನು ಹುಡ್ಕೋದೇ ಮೇನು.
ಅದೇ ಮೇನು ಅಲ್ಲ ಅದರಲ್ಲಿ.
ನೋಡಿ, ಇದು ಕರೆಕ್ಟಾಗಿದೆ ನೋಡಿ. ಫುಲ್ ಬಲ್ತು ಕೂಡ ಇಲ್ಲ, ಫುಲ್ ಎಳೆದು ಕೂಡ ಇಲ್ಲ. ನೋಡಿ, ತುಂಬ ಚೆನ್ನಾಗಿದೆ ಇದು ಹೆಣೆ ನನಗೆ.
ನೋಡಿ, ಇದಕ್ಕೂ ಹೂವು ಬರ್ತಾ ಇತ್ತು ನೋಡಿ ಇಲ್ಲಿ.
ಹಾಂ, ಹೂ ಕೂಡ ಬರ್ತಾ ಇದೆ. ಸೊ ಇದು ಬಲ್ತು ಕೂಡ ಇಲ್ಲ, ಎಳೆದು ಕೂಡ ಇಲ್ಲ. ಇದನ್ನೇ ಕಟ್ ಮಾಡೋಣ ಅಂತ ನೋಡ್ತಾ ಇದ್ದೇನೆ. ಅಥವಾ ಇದು ಕಟ್ ಮಾಡಲಾ? ಹಾಂ, ಇದನ್ನೇ ಕಟ್ ಮಾಡ್ತೇನೆ. ನೋಡಿ ವೀಕ್ಷಕರೇ, ಈ ರೀತಿಯಾದಂಥ ಒಂದು ಹೆಣೆ ನಾನು ಕಟ್ ಮಾಡ್ತಾ ಇದ್ದೇನೆ. ಏನು ಕಷ್ಟ ಕೆಲಸ ಅಲ್ಲ ಇದು. ಮತ್ತು ನಿಮ್ಮದು ಏನು ಚಾಕು ಅಥವಾ ಏನು ಬ್ಲೇಡ್ ಏನಾದರೂ ಇರುತ್ತಲ್ಲ, ಅದು ಫುಲ್ ಹರಿತವಾಗಿರ್ಬೇಕು ನಿಮ್ಮದು. ಮತ್ತು ನೀವು ಇದನ್ನು ಗಲೀಜು ಕೂಡ ಮಾಡಬಾರ್ದು. ಇದನ್ನು ಸಿಗಲಿದ ನಂತರ ಅದಕ್ಕೆ ಕೈಗೆಲ್ಲ ಮುಟ್ಟಬಾರ್ದು ಒಳಗಡೆ. ಯಾಕಂತ ಹೇಳಿದ್ರೆ ಅದಕ್ಕೆ ಇನ್ಫೆಕ್ಷನ್ ಆಗಬಾರ್ದು. ಇದು ಒಂದು ರೀತಿಯ ಒಂದು ಆಪರೇಷನ್ ಅಂತಲೇ ಅಥವಾ ಸರ್ಜರಿ ಅಂತಲೇ ನಾವು ಹೇಳ್ಬೋದು. ಇವಾಗ ಬನ್ನಿ, ನಮ್ಮದು ತಾಯಿ ಗಿಡ ಹೇಗಿದೆ, ಅದನ್ನು ನಾವು ಯಾವ ರೀತಿಯಾದಂಥ ಗಿಡನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಹೇಗೆ ಕಸಿಯನ್ನು ಕಟ್ಟಬೇಕು ಅನ್ನೋದು ತೋರಿಸ್ತೇನೆ ಬನ್ನಿ. ನೋಡಿ ವೀಕ್ಷಕರೇ, ನಮ್ಮದೇ ತೋಟದಲ್ಲಿರುವಂತಹ ಒಂದು ಸುಂಡೆ ಗಿಡದ ಒಂದು ಚಿಕ್ಕ ಇದು ಮರಿ ಹುಟ್ಕೊಂಡಿದೆ. ಅದಕ್ಕೆ ನಾನು ಇವಾಗ ಕಸಿ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲೇ ಇದೆ ನೋಡಿ. ಇದೇ ಒಂದು ಗಿಡಕ್ಕೆ ನಾನು ಕಸಿ ಮಾಡಿ ತೋರಿಸ್ತೇನೆ ಇವಾಗ ನಿಮಗೆ. ನೋಡಿ, ಇದು ನಮ್ಮ ಒಂದು ಸುಂಡೆ ಗಿಡ. ಸೊ ಇದಕ್ಕೆ ಕೆಳಗಡೆ ಫುಲ್ ಕ್ಲೀನ್ ಮಾಡ್ಕೊತೇನೆ ಫಸ್ಟು.
ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಕಸಿ ಮಾಡ್ಬೇಕಂತ ಹೇಳಿದ್ರೆ ಈ ಸುಂಡೆ ಗಿಡದ ಚಿಕ್ಕ ಚಿಕ್ಕ ಸಸಿಗಳನ್ನು ನೀವು ಒಂದು ಕವರಲ್ಲಿ ಎಬ್ಸ್ಕೊಳ್ಬೇಕು. ಎಬ್ಬಿಸಿ ನಂತರ ನೀವು ಕಸಿಯನ್ನು ಕಟ್ಟ ಕಟ್ಟಬಹುದು ಈಸಿಲಿ. ಇದು ಒಂದ್ ಎರಡು ಮೂರು ತಿಂಗಳ ಗಿಡ ಇದು. ಇದಕ್ಕೆ ನಾನು ಇವಾಗ ಕಸಿ ಮಾಡ್ತಾ ಇದ್ದೇನೆ ನೋಡಿ. ಮನೆಯಲ್ಲೇ ಇರುವಂತ ಸಾಧಾರಣ ವಸ್ತುಗಳನ್ನ ಬಳಸಿಕೊಂಡು, ಆಯುಧಗಳನ್ನ ಬಳಸಿಕೊಂಡು ಯಾವ ರೀತಿಯಾಗಿ ನಾವು ಸಲೀಸಾಗಿ ಕಸಿ ಮಾಡಬಹುದು ಅನ್ನೋ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೇನೆ ನಾನಿವತ್ತೆ. ಎಲ್ಲರೂ ಕೂಡ ಮಾಡಬಹುದು ಈ ಕಸಿಯನ್ನ. ಸೊ ಏನು ಕಷ್ಟದಾಯಕ ಅಲ್ಲ ಇದು ಕಸಿ. ನೋಡಿ, ಇದು ಮಗು ಗಿಡ, ತಾಯಿ ಗಿಡ ಅಂತ ಇದೆಯಲ್ಲ, ಇದರ ಎಲ್ಲ ಚಿಗುರುಗಳನ್ನ ನಾವು ಕಿತ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲ ಎಲೆಗಳನ್ನ ಕೀಳ್ಬೇಕು. ಮತ್ತೆ ಕಸಿ ಕಟ್ಟಿದ ನಂತರ ಕೂಡ ಯಾವುದೇ ಒಂದು ಚಿಗುರು ಇದಕ್ಕೆ ಕೆಳಗಡೆಯಿಂದ ಬಂದ್ರೆ ಆ ಚಿಗುರುಗಳನ್ನು ನೀವು ಕೀಳ್ಬೇಕು. ಯಾವುದೇ ಒಂದು ಚಿಗುರು ಇಡಬಾರ್ದು ಅದಕ್ಕೆ. ನೋಡಿ, ಇವಾಗ ಇದು ನಮ್ದು ಮಗು ಗಿಡ, ಇದು ತಾಯಿ ಗಿಡ. ಎರಡರದ್ದು ಸೈಜ್ ಸೇಮ್ ಇದೆ ನೋಡಿ, ಹೆಚ್ಚು ಕಡಿಮೆ ಸೇಮ್ ಇರುವಂಥ ಸೈಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದಕ್ಕೂ ಕೂಡ ತಾಯಿ ಗಿಡಕ್ಕೂ ಕೂಡ ನೀವು ಹೆಚ್ಚು ಬಲಿತಿರುವಂಥ ಭಾಗದಲ್ಲಿ ಕಟ್ ಮಾಡಬಾರ್ದು, ಹೆಚ್ಚು ಎಳೆದಿರುವಂಥ ಭಾಗದಲ್ಲಿ ಕಟ್ ಮಾಡಬಾರ್ದು. ಟೀನೇಜ್ ಆಗಿರುವಂತಹ ಈ ಕಡೆ ಎಳೆದು ಅಲ್ಲ, ಈ ಕಡೆ ಬಲ್ತಿರುವಂಥದ್ದು ಅಲ್ಲ, ಮಧ್ಯಭಾಗದ ಒಂದು ಭಾಗವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಕಟ್ ಮಾಡ್ಕೊಳ್ಬೇಕು ನೋಡಿ, ಇಲ್ಲಿ ಕಟ್ ಮಾಡ್ಕೊಳ್ಬೇಕು ನೋಡಿ. ಒಂದೇ ಹೊಡೆತಕ್ಕೆ ಕಟ್ ಆಗ್ಬೇಕಿದು, ಈ ರೀತಿಯಾಗಿ ಕಟ್ ಆಗಬೇಕು. ಕಟ್ಟಾದ ನಂತರ ಈ ಒಂದು ಮಗು ಗಿಡ ಇರುತ್ತಲ್ಲ, ಈ ಮಗು ಗಿಡದ ಎಲ್ಲ ಚಿಗುರುಗಳನ್ನು ನೀವು ತಗೊಳ್ಬೇಕಾಗುತ್ತೆ ಈ ರೀತಿಯಾಗಿ.
ನೆನಪಿಂದ ಮತ್ತೆ ಕಟ್ ಮಾಡಿದ್ದು ಮತ್ತು ನೀವು ಕಸಿ ಮಾಡೋಂಥ ಈ ಹೇರಿನ ಮಿಕ್ಸ್ ಮಾಡ್ಕೋಬೇಡಿ, ಕಡೆ ಕನ್ಫ್ಯೂಸ್ ಆಗುತ್ತೆ, ಎಲೆ ಸೇಮ್ ಇರುತ್ತೆ ಅದು.
ನೋಡಿ, ಈ ರೀತಿಯಾಗಿ ಇದ್ರದ್ದು ಕೂಡ ಎಲ್ಲ ಚಿಗುರುಗಳನ್ನು ತಕ್ಕೊಳ್ಬೇಕು. ನೋಡಿ, ಇದು ಮೇನ್ ಚಿಗುರು ಮಾತ್ರ ಹಾಗೆ ಬಿಡಬೇಕು. ಸೊ ಇದರ ನಂತರ ಇದಕ್ಕೆ ಮಣ್ಣು ಗಿಣಿಯನ್ನು ತಾಕಿಸಬಾರ್ದು. ಇದು ಮೇನ್ ನಮ್ಮದು ತಾಯಿ ಗಿಡ ಇರುತ್ತಲ್ಲ, ಅದಕ್ಕೆ ಒಂದೂವರೆ ಇಂಚಿನಷ್ಟು ನಾವು ಸೀಳನ್ನು ಹಾಕ್ಸ್ ಹಾಕ್ಕೊಳ್ಬೇಕು. ನೋಡಿ
ನಿಮಿಷ ನಿಮಿಷ ಹ್ಞೂ
ನೋಡಿ ಒಂದೂವರೆ ಇಂಚಿನಷ್ಟು ಸೀಳನ್ನು ಹಾಕ್ಕೊಳ್ಬೇಕು. ಜಾಗರೂಕತೆಯಿಂದ ಹಾಕಬೇಕು, ಕೈಗೆ ತಾಗುತ್ತೆ. ನೋಡಿ, ನಾನು ಸಪೋರ್ಟ್ ಕೊಟ್ಕೊಂಡಿದ್ದೆ ನೋಡಿ, ಈ ರೀತಿ ಸಪೋರ್ಟ್ ಕೊಟ್ಕೊಂಡ್ರೆ ಈಸಿಲಿ ನೀವು ಸೀಳನ್ನು ಹಾಕ್ಬೋದು.
ಒಂದು ಸಲ ಸುಕ್ಕಂತ ಜಾರಿ ಕಟ್ಟಾಗೋದಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೋದು ಸಪೋರ್ಟ್ ಕೊಡೋದ್ರಿಂದ.
ಹ್ಞೂ ನೋಡಿ, ಒಂದೂವರೆ ಇಂಚಿನಷ್ಟು ಆಳದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಮಧ್ಯ ಮುಟ್ಟಬಾರ್ದು, ಇನ್ಫೆಕ್ಷನ್ ಮಾಡಬಾರ್ದು ಅದಕ್ಕೆ. ಸೊ ಎಷ್ಟು ಉದ್ದಕ್ಕೆ ನಾನು ಸೀಳ್ಕೊಂಡಿದ್ದೇನೆ ಅಷ್ಟೇ ಉದ್ದಕ್ಕೆ ನಾನು ನೋಡಿ ಈ ಗಿಡಕ್ಕೆ ಎರಡೂ ಬದಿಯಲ್ಲಿ ಚರ್ಮವನ್ನು ತೆಗಿತಾ ಇದ್ದೇನೆ. ಚರ್ಮ ಅಲ್ಲ, ಅದರದ್ದು ಪಲ್ಪ್ ತೆಗಿತಾ ಇದ್ದೇನೆ ನೋಡಿ. ಒಂದು ಸೈಡಿನ ತೆಗೆದೆ, ಇವಾಗ ಎರಡನೇ ಸೈಡ್ ಪಲ್ಪನ್ನು ಕೂಡ ತೆಗಿತಿದ್ದೇನೆ ನಾನು.
ನೋಡಿ, ಈ ರೀತಿಯಾಗಿ ಎರಡು ಸೈಡ್ ನಾವು ಕೀಳಬೇಕಾಗುತ್ತೆ. ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡುವಾಗ ನಿಮಗೆ ಸ್ವಲ್ಪ ಕಷ್ಟ ಅನ್ಬೋದು ವೀಕ್ಷಕರೇ, ಅಂದರೆ ಕ್ರಮೇಣ ಹೋಗ್ತಾ ಹೋಗ್ತಾ ನಿಮಗೆ ರೂಢಿ ಆಗಿಬಿಡುತ್ತೆ. ನೋಡಿ, ಇವಾಗ ಇದನ್ನು ನಾವು ಇದ್ರ ಒಳಗೆ ಈ ರೀತಿಯಾಗಿ ಹಾಕಬೇಕು. ನೋಡಿ, ಒಂದ್ರದ್ದು ಸೈಜು ದಪ್ಪ, ಒಂದ್ರದ್ದು ಸೈಜು ತೆಳ್ಳು ಇದ್ದರೆ ಏನೂ ನೀವು ಟೆನ್ಷನ್ ತಗೋಬೇಕಂತ ಇಲ್ಲ. ಯಾವುದಾದ್ರೂ ಒಂದು ಸೈಡ್ ಕೂಡಿದ್ರೆ ಸಾಕು, ಈ ಸೈಡ್ ಕೂಡಿಲ್ಲ ಅಂದರೆ ಸಾಕು, ಯಾವ್ದಾದ್ರು ಒಂದು ಸೈಡ್ ಕೂಡಿದರೆ ನಿಮಗೆ ಸಾಕಾಗ್ಬಿಡುತ್ತೆ. ಎರಡು ಸೈಡ್ ಕೂಡಿದರೆ ಇನ್ನೂ ಒಳ್ಳೆ ವಿಚಾರ. ನೋಡಿ, ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಮನೆಯಲ್ಲಿ ಸಾಮಾನು ತಂದಿರುವಂಥ ಇಂಥ ಕವರ್ಗಳು ಇರುತ್ತಲ್ಲ, ಅಂಥ ಕವರ್ನ ಇಷ್ಟು ಸಣ್ಣ ಸಣ್ಣ ಪಟ್ಟಿಗಳನ್ನ ಕಟ್ ಮಾಡ್ಕೊಳ್ಬೇಕು.
ಹೊಸ ಕವರ್ ಇದ್ದರೆ ಬೆಸ್ಟ್ ಅಲ್ಲ?
ಹಾಂ, ಹೊಸ ಕವರ್ ಇದ್ರೆ ಬೆಸ್ಟ್. ನೋಡಿ, ಈ ರೀತಿಯಾದಂಥ ಪಟ್ಟಿಗಳನ್ನು ನೀವು ಕಟ್ ಮಾಡ್ಕೊಳ್ಬೇಕು. ಮನೆಯಲ್ಲಿ ಇರುವಂಥ ಸಾಮಾನುಗಳನ್ನು ಬಳಸ್ಕೊಂಡು ನಾವು ಕಸಿಯನ್ನು ಆರಾಮಾಗಿ ಕಟ್ಬೋದು ವೀಕ್ಷಕರೇ. ಯಾರು ಬೇಕಾದರೂ ಕಸಿಯನ್ನು ಮಾಡ್ಬೋದು, ಮಕ್ಕಳು ಕೂಡ ಮಾಡ್ಬೋದು, ಗೃಹಿಣಿಯರು ಕೂಡ ಮಾಡ್ಬೋದು. ಕೆಲವೊಬ್ಬರಿಗೆ
ನಾವು ಇದೇ ಕವರ್ ಯಾಕೆ ತಗೊಳತ್ತೆ ಅಂತ ಹೇಳಿದರೆ ಇದಕ್ಕೆ ಟೇಪ್ ಸಿಗುತ್ತೆ, ಆದರೆ ಇದು ಮನೆಯಲ್ಲಿ ಸಿಗ್ಬಿಡುತ್ತೆ
ಹಾಂ ಮನೆಯಲ್ಲಿ ಸಿಕ್ಬಿಡ್ತಲ್ಲ ಸಲೀಸಾಗಿ. ಅದಕ್ಕೆ ಮನೆ ಹಾಂ ಮನೆಯಲ್ಲಿ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸಿಕೊಂಡು ಮಾಡಬಹುದು ಅಂತ ತೋರಿಸ್ಲಿಕ್ಕೆ ನಾವು ಈ ರೀತಿಯಾಗಿ ಸಾಮಾನ್ಯ ಕವರ್ಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ.
ಮತ್ತು ಇದು ಕಟ್ಟಲಿಕ್ಕೂ ತುಂಬ ಚೆನ್ನಾಗಾಗುತ್ತೆ.
ನೋಡಿ, ಈ ರೀತಿಯಾಗಿ ಇಲ್ಲೂ ಕೂಡ ನೀರು ಹೋಗಬಾರ್ದು, ಆ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಬೇಕು. ನೋಡಿ, ಈ ರೀತಿಯಾಗಿ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕಟ್ಟಬೇಕು. ಇಲ್ಲೂ ಕೂಡ ಗಟ್ಟಿಯಾಗಿ ಎರಡೂ ಕಾಂಡಗಳನ್ನು ಒತ್ತಿ ಹಿಡ್ಕೊಳ್ಳೋ ಥರ ಕಟ್ಟಬೇಕು ನೀವು.
ಲೂಸ್ ಆದರೆ ಗಿಡ ಅಲ್ಲಾಡುತ್ತೆ, ಗಾಳಿ ಹೋಗುತ್ತೆ, ಆವಾಗ ಕಸಿ ನಿಮ್ಮದು ಸಕ್ಸಸ್ ಆಗೋದಿಲ್ಲ.
ಹ್ಞೂ ನೋಡಿ, ಸುತ್ತಾಯಿತು. ಇವಾಗ ನಾನು ಏನು ಮಾಡ್ತೇನೆ, ಸ್ವಲ್ಪ ಈ ಕವರನ್ನು ಹೀಗೆ ಹಿಚ್ಕೊಳ್ತೇನೆ. ಹಿಚ್ಕೊಂಡು ಅಲ್ಲೇ ಕಟ್ಟಿಬಿಡ್ತೇನೆ ಗಂಟು.
ಒಂದೇ ಒಂದು ಗಂಟೆ ಹಾಕಿದರೆ ಸಾಕು,
ಒಂದ್ಸಲ ಸುತ್ತಿ ಇದ್ರ ಒಳಗಿಂದ ತಗೊಂಡ್ರೆ ಸಾಕಾಗ್ಬಿಡುತ್ತೆ.
ಒಂದೇ ಗಂಟೆ ಸಾಕಲ್ಲ,
ಒಂದೇ ಗಂಟೆ ಸಾಕು. ಈ ರೀತಿಯಾಗಿ ಸುತ್ತಿ ಬಿಟ್ಬಿಟ್ರೆ ನಿಮ್ಮ ಕಸಿ ರೆಡಿ ಆಗುತ್ತೆ. ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಟ್ರಾನ್ಸ್ಪರೆಂಟ್ ಆಗಿರುವಂಥ ಕವರನ್ನು ಇದಕ್ಕೆ ಮೇಲ್ಗಡೆಯಿಂದ ಹೀಗೆ ಮುಚ್ಚಿ
ಮಾಯ್ಶ್ಚರ್ ಕೊಡುವಂತೆ ಮಾಡಬೇಕಲ್ಲ.
ಹಾಂ ಮಾಯಿಶ್ಚರ್ ಕೊಡುವಂತೆ ಮಾಡಬೇಕು.
ಈ ದೊಡ್ಡ ಕವರ್ ಹಾಕಿ
ಟ್ರಾನ್ಸ್ಪರೆಂಟ್ ಆದಂಥ ಕವರನ್ನು ನೀವು ಹಾಕಬೇಕಾಗುತ್ತೆ.
ಅಂದರೆ ನಮಗೆ ಗೊತ್ತಾಗುತ್ತೆ ಅಲ್ಲ ಅದರಲ್ಲಿ ಗಿಡ ಏನಾಗ್ತಾ ಇದೆ. ಸರಿ,
ಗಿಡ ಏನಾಗ್ತಿದೆ ಅಂತ ಗೊತ್ತಾಗುತ್ತೆ. ಮತ್ತೆ ಕವರನ್ನು ಯಾಕೆ ಕಟ್ಟೋದು ಅಂತ ಹೇಳಿದ್ರೆ, ಅದಕ್ಕೆ ಡೈರೆಕ್ಟ್ ಗಾಳಿ ತಾಗಬಾರ್ದು, ಡೈರೆಕ್ಟ್ ಬಿಸಿ ಕೂಡ ತಾಗಬಾರ್ದು ಅದಕ್ಕೆ. ಸೊ ಆ ಡೈರೆಕ್ಟ್ ಬಿಸಿಯಿಂದ ತಪ್ಪಿಸ್ಲಿಕ್ಕೆ ಕವರ್ ಕಟ್ತೇವೆ. ಮತ್ತೆ ತೇವಾಂಶ ಇರಬೇಕು ಅದಕ್ಕೆ ಒಳಗಡೆಯಿಂದ. ಸೊ ಅದು ನೀರಿನ ತೇವಾಂಶ ಇರಲಿ ಅಂತ ಹೇಳಿ ಇದಕ್ಕೆ ಈ ರೀತಿಯಾಗಿ ಕವರನ್ನು ಕಟ್ಬಿಡ್ಬೇಕಾಗತ್ತೆ.
ನೋಡಿ, ಈ ರೀತಿಯಾಗಿ ಕವರನ್ನು ಕಟ್ಟಿ ಬಿಟ್ಟುಬಿಟ್ರೆ ನಿಮ್ಮ ಕಸಿ ಸಕ್ಸಸ್ಫುಲ್ ಆಗುತ್ತೆ. ಇವಾಗ ನಾನು ಒಂದು ಇಪ್ಪತ್ತು ದಿನಗಳವರೆಗೆ ಈ ಕವರನ್ನು ಹಾಗೆ ಇಡಬೇಕು ವೀಕ್ಷಕರೇ.
ಇದು ಎಷ್ಟು ದಿನಕ್ಕೆ ಇಡಬೇಕು ಕವರ್?
ಇಪ್ಪತ್ತು ದಿನಗಳ ನಂತರ ನೀವು ಅದು ಕವರನ್ನು ತೆಗೆದ್ರೆ ಆಗುತ್ತೆ. ಸೊ ಅದು ನೀವು ಕಟ್ಟು ಕಟ್ಟಿರ್ತೀರಲ್ಲ, ಆ ಕಟ್ಟು ನೀವು ಬಿಚ್ಚಬೇಕಂತ ಇಲ್ಲ, ತಾನಾಗಿ ಅದು ಉದುರ್ಕೊಂಡು ಹೋಗುತ್ತೆ. ಗಿಡ ದೊಡ್ಡದಾದ ನಂತರ ಅದು ಲಡ್ಡಾಗಿ ಉದುರ್ಕೊಂಡು ಹೋಗುತ್ತೆ. ಒಂದು ವೇಳೆ ನಮಗೆ ಬಿಚ್ಚಬೇಕು ಅಂತ ಇದ್ದರೆ ಒಂದು ತಿಂಗಳ ನಂತರ ನೀವು ಅದನ್ನು ಬಿಚ್ಚಿದ್ರೆ ನಿಮ್ಮ ಒಂದು ಕಸಿ ಸಕ್ಸಸ್ ಆಗುತ್ತೆ. ಇವಾಗ ಇವತ್ತು ನಾನು ಈ ಕಸಿಯಲ್ಲಿ ಹೇಳಿರುವಂಥ ಯಾವುದೇ ಒಂದು ಪಾಯಿಂಟನ್ನು ನೀವು ಚಾಚು ತಪ್ಪದೆ ಅನುಸರಿಸಿಕೊಂಡು ಈ ಒಂದು ಕಸಿ ಮಾಡಿದರೆ ನಿಮ್ಮ ಕಸಿ ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟು ಇದು ಸಕ್ಸಸ್ಫುಲ್ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.